ಮೇಡಮ್, ಇತ್ತೀಚೆಗೆ ನಾವೊಂದು ಟ್ರೆಂಡ್ ನೋಡ್ತಾ ಇದೀವಿ. ಇನ್ಸ್ಟಾಗ್ರಾಮ್ ಅಲ್ಲಿ ತುಂಡು ತುಂಡು ಬಟ್ಟೆಗಳನ್ನ ಹಾಕೊಂಡು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡಿರ್ತಾರೆ. ಹಂಗಿದ್ರೇನೆ ಅವಕಾಶ ಸಿಗೋದು ಅನ್ನೋರ್ ಕೆಲವರ ನಂಬಿಕೆನೂ ಇದೆ, ಹಲವಾರು ಜನರ ನಂಬಿಕೆನೂ ಇದೆ. ನಿಮ್ ಪ್ರಕಾರ ಅವಕಾಶಗಳು ಸಿಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ನಾವುಗಳು ಏನ್ ಕಲಿಬೇಕು ಮೇಡಮ್? ನಿಮ್ಮ ಜೂನಿಯರ್ಸ್ಗೆ ಬರೋದು ನೀವೇನ್ ಹೇಳ್ತೀರಾ?
ಅವ್ರು ಯಾರು ಕೂಡ ಸಿನಿಮಾದ ಅವಕಾಶಕ್ಕಾಗಿ ಮಾಡ್ತಾರೆ ಅಂತ ನಾನು ಅನ್ಕೊಳ್ಳಲ್ಲ. ಅವ್ರು ಯಾಕೆ ಅಂದ್ರೆ ಸಿನಿಮಾಗಿಂತ ಇವಾಗ ದೊಡ್ಡ ರಂಗ ಇನ್ಸ್ಟಾಗ್ರಾಮ್ ರಂಗ, ಇನ್ಸ್ಟಾ ರಂಗ ಆಗ್ಬಿಟ್ಟಿದೆ. ಇನ್ಸ್ಟಾದಲ್ಲಿ ಫಾಲೋವರ್ಸ್ ಬೇಕು, ಒಂದಷ್ಟು ಕೊಲಾಬ್ ತಗೋಬೇಕು, ಒಂದಷ್ಟು ಪೇಟ್ ಮಾಡ್ಬೇಕು, ದುಡ್ಡು ಮಾಡ್ಕೋಬೇಕು. ಈಗ ಅದ್ರಲ್ಲೂ ಫೇಮಸ್ ಆಗ್ತಾರೆ. ಸಿನಿಮಾ ಆದ್ರೆ ಎಷ್ಟು ಜನ ನೋಡ್ತಾರೆ? ಪಿಂಕಿಲಿ ನೀವು ನೋಡಿದೀರಾ? ಸಿನಿಮಾ ಆದ್ರೆ ಎಷ್ಟು ಜನ ನೋಡ್ತಾರೆ ಹೇಳಿ? ಒಂದು 100 ದಿನ ಓಡುತ್ತಾ ಸಿನಿಮಾ? ಬೇಡ, ಒಂದಿಷ್ಟು ಒಂದು ಅಷ್ಟು ಜನ ನೋಡ್ತಾರೆ. ಇನ್ಸ್ಟಾಗ್ರಾಮ್ ನೀವು ನೋಡ್ಬೋದು, ನಿಮ್ ಫ್ರೆಂಡ್ ನೋಡ್ಬೋದು, ನಿಮ್ ಬ್ಯಾಚ್ಮೇಟ್ ನೋಡ್ಬೋದು, ನಿಮ್ ಶತ್ರು ನೋಡ್ಬೋದು, ನಿಮ್ ಟೀಚರ್ ನೋಡ್ಬೋದು, ನಿಮ್ ಪ್ರಿನ್ಸಿಪಲ್ ನೋಡ್ಬೋದು. ಕಾಣಿಸ್ತಾ ಇರುತ್ತೆ, ನಂಗೆ ಕಾಣಿಸ್ತಾ ಇರ್ಬೇಕು. ಅದ್ರಿಂದಾನೇ ಫಾಲೋವರ್ಸ್ ಜಾಸ್ತಿ ಮಾಡ್ಕೊಂಡು ಇದ್ ಮಾಡ್ಬೇಕು ಅನ್ನೋ ಒಂದು ಯೋಚನೆಲೇ ಇವಾಗ ಇರೋದು. ಬಟ್ ಅವೆಲ್ಲ ಎಲ್ಲಿವರೆಗೂ ಅಂತ ಅಂದ್ರೆ ಇನ್ನೊಬ್ರು ಯಾರೋ ಬರೋವರೆಗೂ ಅಥವಾ INSTAGRAM ಸ್ಟಾಪ್ ಆಗೋವರೆಗೂ. ಸ್ಟಾಪ್ ಆಗ್ಬಿಟ್ರೆ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಬಿಡ್ತಾರೆ ಅಂತ ನಂಗೆ ಗೊತ್ತಿಲ್ಲಪ್ಪ. ಅಷ್ಟು ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ, ಮತ್ತೆ ಅದ್ರ ಮೇಲೆ ಡಿಪೆಂಡ್ ಆಗ್ಬಿಟ್ಟಿದ್ದಾರೆ, ಆಯ್ತಾ? ಹಂಗಾಗಿ ಅದು ಅವಕಾಶಕ್ಕೆ ಅಂತೇನಿಲ್ಲ. ಈಗ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಡೈರೆಕ್ಟರ್ಗಳು ನನ್ಗೂ ಗೊತ್ತಿರುವಂಗೆ ಯಾವ್ದಾದ್ರು ಶೋ ರೀಲ್ ಕಳಿಸಿ ಅಂತ ಅಂದಾಗ ಇನ್ಸ್ಟಾಗ್ರಾಮ್ ರೀಲ್ಸ್ ನ ನಾವು ತಗೊಳ್ಳಲ್ಲ, ಕನ್ಸಿಡರ್ ಮಾಡಲ್ಲ ಅಂತಾರೆ. ತುಂಬಾ ಕಮ್ಮಿ ಜನ, ತುಂಬಾ ಕೆಲವರು. ಇನ್ ಕೆಲವರು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತಾರೆ, ಇನ್ಸ್ಟಾಗ್ರಾಮ್ ಫೋಟೋಸ್ ನೋಡ್ತಾರೆ, ರೀಲ್ಸ್ ಏನೇನ್ ಮಾಡಿದೀವಿ, ಹೆಂಗ್ ಮಾಡಿದೀವಿ ಅನ್ನೋದ್ರ ಮೇಲೆ ಕಾಸ್ಟ್ ಮಾಡ್ತಾರೆ. ಈಗ ಎಷ್ಟೋ ಜನ ಸೀರಿಯಲ್ ಅಲ್ಲಿ ಆಕ್ಟಿಂಗ್ ಪಟ್ಕೊಂಡವರೆಲ್ಲ ರೀಲ್ಸ್ ನೋಡಂತೆ. ಅದೆಲ್ಲ ಭ್ರಮಾಲೋಕ ನನ್ ಪ್ರಕಾರ. ಅದೊಂಥರ ಫ್ಯಾಂಟಸಿ, ಭ್ರಮೆ. ಅವೆಲ್ಲ ಆ ಕ್ಷಣಕ್ಕೆ ಓಕೆ, ಆ TRPಗೆ ಆ ಕ್ಷಣಕ್ಕೆ ನಾವ್ ಯಾರನ್ನ ಹೆಂಗೆ ಬಳಸ್ಕೊಬೇಕು, ಯಾರಿಗ್ ಹೇಗೆ ಪಾತ್ರ ಕೊಡ್ಬೇಕು ಅನ್ನೋದ್ಕಿಂತ ಹೆಚ್ಚಾಗಿ ಯಾರನ್ನ ಹೇಗ್ ಬಳಸ್ಕೋಬೇಕು ಅನ್ನೋದೇ ಆಗಿರೋದು. ಬಳಕೆ ಬೇರೆ, ನಿಮ್ಗೆ ಗೊತ್ತಿರುತ್ತೆ, ಅದನ್ನ ಅವ್ರು ಮಾಡ್ತಾರೆ. ಅವೆಲ್ಲ ಕೊನೆವರೆಗೂ ಇರುತ್ತಾ? ನಾಲ್ಕು ತಂತಿ ಸೀರಿಯಲ್ ನಮ್ಗೆ ಇವತ್ತಿಗೂ ಗೊತ್ತಿದೆ. TN Sitaram ಅವ್ರ ಸೀರಿಯಲ್ ಯಾರಿಗ್ ಗೊತ್ತಿಲ್ಲ? ಅಲ್ಲಿಂದ ಬಂದು ಕಲಾವಿದ್ರು ಗೊತ್ತಿಲ್ವಾ? ಎಲ್ಲರೂ ಗೊತ್ತಿದ್ದಾರೆ. ಇದು ಅದೇ ನನ್ನ ಪ್ರಶ್ನೆ, ಇದು ಕೊನೆವರೆಗೂ ನನ್ನ ಮುಂದಿನ ನನ್ನ ಮಗಳು ಟೈಮ್ಗೂನು ಇದು ಉಳಿಯುತ್ತಾ? ಇವ್ರು ಈ ಕಲಾವಿದ್ರು ಅವ್ರ ತಲೆನಲ್ಲಿ ಇರ್ತಾರ? ಈ ಸೀರಿಯಲ್ ಅವ್ರ ಗಮನದಲ್ಲಿ ಇರುತ್ತಾ ಅನ್ನೋದೇ ನನ್ನ ಪ್ರಶ್ನೆ. ಗೊತ್ತಿಲ್ಲ, ಇರುತ್ತಾ? ಎಲ್ಲ ಸೀರಿಯಲ್ ಸಂಕ್ರಾಂತಿಗಂತೂ ನಾವು ಅಲ್ಲಿ ನಮ್ಮ ಧನ್ಯಕುಮಾರ್ ಅಂತಿದ್ರು ನಮ್ಮೂರವ್ರ ಮನೇಲಿ ಟಿವಿ ಇರ್ತಿತ್ತು, ಮಧ್ಯಾಹ್ನ ಬರ್ತಿತ್ತು, ಹೋಗಿ ಕುತ್ಕೊಂಡ್ಬಿಡ್ತಿದ್ವಿ ರಜದಲ್ಲಿ ಸಂಕ್ರಾಂತಿ ನೋಡೋಕೆ, ಎಷ್ಟು ಚಂದ. ಆಮೇಲೆ ಇನ್ನೊಂದ್ ಚದುರಂಗ ಅಂತ ಬರ್ತಿತ್ತು 5 ಗಂಟೆಗೆ. ಆವಾಗ ನಮ್ಗೆ ಈ ಪೂಜಾ ಲೋಕೇಶ್ ಅವರೆಲ್ಲ ಹಂಗೆ ಗೊತ್ತಿರೋದು ಆಕ್ಚುಲಿ. ಅವಾಗ ಚದುರಂಗ ನೋಡ್ತೀವಿ. ಈಗ ನಾವ್ ಅದನ್ನೆಲ್ಲ ಹೆಂಗ್ ಮಾತಾಡ್ತೀವಿ? ಆದ್ರೆ ಇವತ್ತಿನ ಸೀರಿಯಲ್ಗಳನ್ನ ನಾಳೆ ಹಂಗ್ ನಮ್ಮ ಮಕ್ಳು ಮಾತಾಡ್ತಾರಾ? ಅಲ್ಲ, ಅಟ್ಲೀಸ್ಟ್ ನೋಡ್ಬೋದಾ ಅಂತ. ಬಟ್ ಬದುಕ್ ಕಟ್ಕೊಳ್ತಿದ್ದಾರೆ ಒಂದಷ್ಟು ಕಲಾವಿದ್ರು, ಬದುಕ್ ಕಟ್ಕೊಳ್ತಿದ್ದಾರೆ. ಅಂದ್ರೆ ಅದು ಒಂಥರ ಇನ್ಸ್ಟೆಂಟ್ ಫುಡ್ ತರ ಬದುಕಷ್ಟೆ. ಮುಂದೆ ಕೆಲವರು ಓ ಈ ಸೀರಿಯಲ್ ಈ ಪಾತ್ರ ಮಾಡ್ಬಿಟ್ಟಿದ್ರ, ಹಂಗಿದ್ರೆ ಬೇಡ ಹಿಂಗ್ ಹೇಳ್ತಾರೆ. ಈಗ ನೇಮ್ ಚಾರ್ಮ್ ನೋಡೋದು, TRP ನೋಡೋದು ಹಂಗಂತೆ. ಆಕ್ಟಿಂಗ್ ನೋಡಿ, ಪರ್ಫಾರ್ಮೆನ್ಸ್ ನೋಡಿ ಕಾಸ್ಟ್ ಮಾಡೋದೇ ಸಂಖ್ಯೆಗಳನ್ನೇ ಕಮ್ಮಿ ಆಗ್ಬಿಟ್ಟಿದೆ ಇವಾಗ.
ಹಂಗಾರೆ ಪ್ರತಿಭೆಗೆ ಅಥವಾ ಟ್ಯಾಲೆಂಟ್ಗೆ ಬೆಲೆನೇ ಅಲ್ವಾ ಮ್ಯಾಮ್?
ಅದು ಇನ್ನೊಬ್ರು ಯಾರ ಸಿಗ್ತಾರಲ್ಲ ಅವ್ರನ್ನ ಕೇಳಿ. ಬಟ್ ಈಗ ಲಕ್ಷ್ಮೀ ನಿವಾಸ ಅಂತ ಬರ್ತಿದೆ, ಅಲ್ಲಿ ಎಷ್ಟು ಚಂದ ಪರ್ಫಾರ್ಮರ್ಸ್ ಗೊತ್ತಾ ಇಲ್ಲ, ನನಗೆ ಖುಷಿ ಆಗೈತೆ ಸೀರಿಯಲ್. ನೋಡಲ್ಲ ಅಂದ್ರೆ ಇದು ಅಂದ್ರೆ ಅಡಿಕ್ಟ್ ಆಗಿ ರೆಗ್ಯುಲರ್ ಆಗಿ ನೋಡಕ್ ಆಗಿಲ್ಲ, ನೋಡಲ್ಲ. ಬಟ್ ಇದು ಕಾಣಿಸುತ್ತಲ್ಲ ನಮ್ಮಮ್ಮ ನೋಡುವಾಗ ಒಂಚೂರು ಎಲ್ಲಾರು ಒಬ್ರಿಗಿಂತ ಒಬ್ರು ತುಂಬಾ ಚೆನ್ನಾಗಿ ನ್ಯಾಚುರಲ್ ಆಗಿ, ಮತ್ತೆ ಕ್ಯಾರೆಕ್ಟರ್ಗಳು ಹಂಗೆ ಇದಾವೆ ಎಲ್ಲ, ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಚಂದ್ರಶೇಖರ್ ಇವ್ರ ಪಾತ್ರ ಮಾಡ್ತಾರೆ, ವೆಂಕಿ ಅವ್ರು ಎಷ್ಟು ಚೆನ್ನಾಗಿ ಮಾಡ್ತಾರೆ, ಮತ್ತೆ ಗೌಡ್ರು, ಮತ್ತೆ ದೀಪಕ್ ಸುಬ್ರಹ್ಮಣ್ಯ ಜಯಂತ್ ಪಾತ್ರ ಮಾಡ್ತಾರಲ್ಲ. PinkiElli ನನ್ನ ಅಂದ್ರೆ ಅವ್ರ ಪ್ರೊಟಗನಿಸ್ಟ್ ಮೇಲ್ ಆಕ್ಚುಲಿ ನನ್ನ ಗಂಡನ ಪಾತ್ರ ಅವರೇ ಮಾಡಿದ್ದು ಈ ಫಿಲಿಮ್ಗೆ. ಅವ್ರು ದೀಪಕ್ ಎಷ್ಟ್ ಚೆನ್ನಾಗ್ ಮಾಡ್ತಾರೆ. ಗೌಡ್ರು, ಸಿದ್ದೇಗೌಡ್ರು ಅಪ್ಪ ಅಂತೂ ಏನ್ ಕ್ಯಾಶುಯಲ್ ಆಗಿ ಎಷ್ಟು ಚೆನ್ನಾಗ್ ಈ ತರ ಇರ್ಬೇಕು, ಹಂಗೆ ಬಂಡಲ್ ಆಫ್ ಪರ್ಫಾರ್ಮೆನ್ಸ್ ಅನ್ನೋ ತರ ಅವು ಆ ತರ. ಆದ್ರೆ ಬದುಕು ಹೆಂಗ್ ಹೋಗುತ್ತೆ ಮುಂದೆ ಗೊತ್ತಿಲ್ಲ, ಬಟ್ ಆ ತರ ಇರ್ಬೇಕು.
ಮೇಡಮ್, ನಿಮ್ದೊಂದು ಹಳೆಯದೊಂದು ಸಂದರ್ಶನ ನೋಡಿದ್ದೆ, ಅದರಲ್ಲಿ ನೀವು ಹೇಳಿದ್ರಿ PRK Productions and Daali Pictures ಬರಬೇಕು, ಹೊಸೊಬ್ರಿಗೆ ಅವಕಾಶ ಕೊಡಬೇಕು ಅಂತ. ಆ ನಿಟ್ಟಿನಲ್ಲೇ ಇವತ್ತು PRK production ಹೊಸೊಬ್ರಿಗೆ ಅವಕಾಶ ಕೊಡ್ತಾ ಇದೆ, ಹೊಸೊಬ್ರಲ್ಲಿ ಹೊಸತನವನ್ನ ತರ್ತಾ ಇದೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ದು ಆ ಒಂದ್ ಮಾತು ಇವತ್ತೇನೋ ಒಂದ್ ಕಡೆ ಇದಾಗ್ತಿದೆ ಅಂತ?
ಇನ್ ಕೇಸ್ appu ಸರ್ ಇದ್ದಿದ್ರೆ PRK ಇವಾಗ ಎಷ್ಟು ಒಂದು 5 ಸಿನಿಮಾ ಮಾಡಿದೆ ಅನ್ಕೊಳ್ಳಿ appu ಸರ್ ನಂತರ ಹೊಸೊಬ್ರಿಗೆ. appu ಸರ್ ಇದ್ದಿದ್ರೆ ಇನ್ ಕೇಸ್ 10 ಆಗ್ತಿತ್ತು ಅಥವಾ 20 ಆಗ್ತಿತ್ತು. ಈ ನಿಟ್ಟಿನಲ್ಲಿ appu ಸರ್ದು ತುಂಬಾ ದೊಡ್ಡ ಲಾಸು, ಮಿಸ್ಸಿಂಗ್. ಅವರಿಂದ ಹೊಸೊಬ್ರು ಬರ್ತಾ ಇಲ್ಲ, ಬರಕ್ಕಾಗ್ತಾ ಇಲ್ಲ, ಅವಕಾಶ ಇಲ್ವಲ್ಲ. ಆ ಥರದೊಂದು ಪ್ಲಾಟ್ಫಾರ್ಮ್ನ appu ಸರ್ಗೆ ಯೋಚನೆ ಮಾಡಿ ಕ್ರಿಯೇಟ್ ಮಾಡ್ತಾರೆ. ಹೊಸ ಹೊಸ ಕತೆಗಳು, ಹೊಸ ನಿರ್ದೇಶಕರು, ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಕೊಂಡು ಕಂಟೆಂಟ್ ಮೇನ್ ಆಗಿ ಕಂಟೆಂಟ್ ಇಟ್ಕೊಂಡು ಮಾಡ್ತಾರೆ. ಮಾಯಾ ಬಜಾರ್ ಅನ್ನೋ ಫಿಲ್ಮಲ್ಲಿ ಹೆಂಗಿದೆ ಅದು, appu ಸರ್ ಅಂತ appu ಸರ್ ಒಬ್ಬ ಸ್ಟಾರ್ ನಟ ಬಂದು ಮಾಯಾ ಬಜಾರ್ಗೆ ಒಂದು ಡ್ಯಾನ್ಸ್ ಮಾಡಿ ಹೋಗ್ತಾರೆ ಅಷ್ಟೇ. ನನ್ ಬ್ಯಾನರ್ ಅಪ್ಪ ಇದು, ನಂಗೆ ಗೊತ್ತಿದೆ ಏನ್ ಬೇಕು ಅನ್ನೋದು, ಇವ್ರುಗಳು ಇದು ಫಿಲ್ಮ್ ಅಂದ್ರೆ ಅದು ಆ ಥರದ್ದು ಪ್ರಬುದ್ಧವಾದ ನಟರು ಹ್ಯೂಮನ್ಸ್ಗಳಷ್ಟೇ ಮಾಡಕ್ ಸಾಧ್ಯ. ಡಾಲಿ ಪಿಕ್ಚರ್ಸ್ ಇದೆ, ಅವರು ಹೊಸಬ್ರು ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ ಎಷ್ಟು ಜನಕ್ಕೆ ಹೊಸಬ್ರು ಕೊಡ್ತಾರೆ ಅಂತ ಡಾಲಿ ಪಿಕ್ಚರ್ಸ್ ಬಂದಿದೆ. ಆದ್ರೆ ಕಂಪ್ಲೀಟ್ ಹೊಸಬ್ರಿಗೇನೆ ಕೊಡ್ತಾ ಇರೋದು PRK.
ನಮ್ಮ ಇಂಡಸ್ಟ್ರಿ ನಾವು ತುಂಬಾ ಜನ ನೋಡಿದೀವಿ. ಇಂಡಸ್ಟ್ರಿ ಈಗ ಗಂಡ ಹೆಂಡತಿ ಇಬ್ರು ಇಂಡಸ್ಟ್ರಿಯಲ್ಲಿ ಇರ್ತಾರೆ, ಗಂಡ ಹೆಸರು ಮಾಡಿರ್ತಾರೆ, ಅಚಾನಕ್ ಆಗಿ ಹೋಗ್ಬಿಡ್ತಾರೆ. ಹೆಂಡತಿ ಗಂಡ ದುಡ್ಡು ಮಾಡಿಟ್ಟಿದ್ದಾನೆ ಸಾಕಪ್ಪ, ಪ್ರೈವೇಟ್ ಲೈಫ್ ಲೀಡ್ ಮಾಡೋಣ ಅನ್ನೋ ಮನ್ಸು. ಆದ್ರೆ ಆ ಮಾತಿಗೆ ತದ್ವಿರುವಾಗಿ ನಿಂತಿದ್ದು ನಮ್ಮ ಅಶ್ವಿನಿ ಮೇಡಮ್ ಅವರು. ಗಂಡನ ಕನ್ಸನ್ನ ಪುಟ್ಟ ಮಗು ತರ ಎತ್ಕೊಂಡ್ ಹೋಗ್ತಾ ಇದಾರೆ, ಬೆಳೆಸ್ತಾ ಇದಾರೆ ಮಗು ತರ. ಅವ್ರನ್ನ ನೋಡೋವಾಗ ಏನ್ ಅನ್ಸುತ್ತೆ ಆ ಗಟ್ಟಿತನ ನೋಡಿದಾಗ?
ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ಸ್ಪೆಷಲಿ ಹೆಣ್ಮಕ್ಳಿಗೆ ಸಂದರ್ಭಗಳು ಸನ್ನಿವೇಶಗಳು ಪಾಠ ಕಲಿಸ್ತಾ ಹೋಗುತ್ತೆ. ಆ ಸಂದರ್ಭ ಸನ್ನಿವೇಶಗಳನ್ನ ನಾವ್ ಹೆಂಗ್ ತಗೊಳ್ತೀವಿ, ನಂಗೆ ಇದೆಲ್ಲ ಬೇಡ, ನಂಗೆ ಸ್ಟ್ರೆಸ್ ಆಗುತ್ತೆ, ನನ್ಗೆ ಯಾಕೆ ಇವು, ಆರಾಮಾಗಿ ಮನೇಲಿ ಇರ್ತೀನಿ, ನನ್ಗೆ ಈಗ ಹಿಂಗಾಗಿದೆ ಅನ್ಕೊಂಡು ಅವ್ರು ಇರ್ಬೋದಿತ್ತು, ಅದೊಂದು ಆಯ್ಕೆ. ಇನ್ನೊಂದು, ಅವರು ಇಲ್ಲ ನಂದು ಫ್ಯೂಚರ್ ಅಂತ ನೋಡಿಲ್ಲ, ಇದು ನಮ್ಮ ಕನಸು. ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ, ಕಷ್ಟ ನಷ್ಟಗಳು ಇದ್ದೇ ಇರುತ್ತೆ. ಅಫ್ಕೋರ್ಸ್ ಅದು ಆಕ್ಚುಲಿ ಒಬ್ರು ಗಂಡ್ಮಕ್ಳು ನಡೆಸೋಷ್ಟು ಈಸಿ ಇರಲ್ಲ, ಒಬ್ರು ಹ್ಯಾಂಡ್ ಓವರ್ ಮೇಲೆ. ಅವರ ಆ ನಿಟ್ಟಿನಲ್ಲೂ ಕೂಡ ಕಮ್ ಬ್ಯಾಕ್ ಮಾಡಿದ್ಯಲ್ಲ PRK ನೋಡ್ಕೊಳಕ್ಕೆ ಆ ನೋವಲ್ಲಿ, ಹ್ಯಾಟ್ಸ್ ಆಫ್. ಅದು ನಾನು ಅದು ನಿರೀಕ್ಷೆ ಮಾಡ್ತೀನಿ ಆಕ್ಚುಲಿ. ಇನ್ನೊಂದಷ್ಟು ಜನ ಹೆಣ್ಮಕ್ಳುಗಳು ಪ್ರೊಡಕ್ಷನ್ ಹೌಸ್ ಮಾಡ್ಬೇಕು, ಹೆಣ್ಮಕ್ಳುಗಳು ಪ್ರೊಡ್ಯೂಸ್ ಮಾಡ್ಬೇಕು. ಮೊನ್ನೆ ಕವಿತಾ ಲಂಕೇಶ್ ಸರ್ದು, ಲಂಕೇಶ್ ಮೇಡಮ್ದು ಕೂಡ ನಾನು ಒಂದೇನೋ ಆರ್ಟಿಕಲ್ ಓದಿದ್ದೆ, ಹೆಣ್ಮಕ್ಳು ಪ್ರೊಡ್ಯೂಸರ್ ಆಗ್ಬೇಕು ಅಂತ. ಹೌದು, ದುಡ್ಡಿದ್ರೆ ಪ್ರೊಡ್ಯೂಸರ್ ಆಗೋದು ಹೌದು, ಆದ್ರೆ ದುಡ್ಡಿರೋರು ಹೆಣ್ಮಕ್ಳಾದ್ರೂ ಪ್ರೊಡ್ಯೂಸರ್ ಆಗ್ಬೇಕಲ್ಲ, ಪ್ರೊಡ್ಯೂಸ್ ಮಾಡ್ಬೇಕು. ಹೆಣ್ಮಕ್ಳ ಸಂಖ್ಯೆ ಪ್ರೊಡ್ಯೂಸ್ ಮಾಡೋದು ಎಲ್ಲಿ ಜಾಸ್ತಿ ಆಗುತ್ತೋ ಅವಾಗ ನಿರ್ದೇಶಕರು ಜಾಸ್ತಿ ಆಗ್ತಾರೆ, ಫಿಮೇಲ್ ಓರಿಯೆಂಟೆಡ್ ಕತೆಗಳು ಜಾಸ್ತಿ ಆಗುತ್ತೆ, ಹೆಣ್ಮಕ್ಳು ಕಲಾವಿದ್ರು ಇರ್ತಾರೆ. ಸೊ ಆ ನಿರ್ಮಲಾ ಅಂದ್ರೆ ಲಕ್ಷ್ಮೀ ನಿವಾಸ ಸೀರಿಯಲ್ ಮಾಡ್ತಿರೋ ನಿರ್ಮಲಾ ಆಗ್ಬೋದು, ಎಲ್ಲರೂ ಅಷ್ಟೇ, ಶ್ರುತಿ ನಾಯ್ಡು ಮೇಡಮ್ ಆಗ್ಬೋದು, ಸಪ್ನಾ ಮೇಡಮ್, ಸಪ್ನಾ ಕೃಷ್ಣ, ಹೌದು, ಡೈರೆಕ್ಷನ್ ಮಾಡ್ತಾರೆ, ಪ್ರೊಡಕ್ಷನ್ ನೋಡ್ಕೊಂತಾರೆ. ಆಮೇಲೆ ನಮ್ ಕ್ರಾಂತಿ, ಅದೇ ಶೈಲಜಾ ನಾಗ್ ಮೇಡಮ್ ದೊಡ್ಡ ದೊಡ್ಡ ಸಿನಿಮಾನೇ ಮಾಡ್ತಾ ಇದ್ದಾರೆ. ಇಂಥವ್ರೆಲ್ಲ ಬರ್ತಾರೆ, ಬಂದು ಒಂದು ಎರಡು ಮಾಡಿದಾಗ ನಂಗೆ ಬೇಜಾರಾಗಿ ಹೋಗ್ಬಿಡುತ್ತೆ. ಸುಮನ ಕಿತ್ತೂರ್ ಮೇಡಮ್ ಜೊತೆ ನಾನು ಮೇಡಮ್ ಸಿನಿಮಾ ಮಾಡಿ ಮೇಡಮ್ ಅಂತಾನೆ ಹೇಳ್ತಿರ್ತೀನಿ. ಇವರೆಲ್ಲ ಡೈರೆಕ್ಟರ್ಗಳು ಬರ್ಬೇಕು, ಹೆಣ್ಮಕ್ಳು ಆ ತರ. Sir missus Ashwini madam ಅಂತೂ ಇನ್ನೂ ಸ್ಪೀಡ್ ಆಗಿ ಇನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾರೆ ನಾವು ಹೋಪ್ಸ್ ಅಂತೂ ಇದೆ.